ನೀರಿನ boiling point ಎಷ್ಟು ಅಂತ ಕೇಳಿದಾಗ ಪ್ರತಿಯೊಬ್ಬರೂ 100 ಡಿಗ್ರಿ ಸೆಲ್ಸಿಯಸ್ ಅಂತ ಭಾಳ ಬೇಗನೆ ಉತ್ತರ ಕೊಟ್ಬಿಡ್ತಾರೆ. ಆದರೆ ವಾಸ್ತವದಲ್ಲಿ ಎಲ್ಲ ಜಾಗಗಳಲ್ಲೂ ನೀರಿನ boiling point ಅಥವಾ ಕುದಿಬಿಂದು 100 ಡಿಗ್ರಿ ಸೆಲ್ಸಿಯಸ್ ಆಗಿರೋದಕ್ಕೆ ಸಾಧ್ಯ ಇರೋದಿಲ್ಲ. Boiling point ಅನ್ನೋದು ಒಂದು ನಿರ್ದಿಷ್ಟವಾದ ಪ್ರದೇಶ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿದೆ, ಅಲ್ಲಿ ವಾತಾವರಣದ ಒತ್ತಡ ಎಷ್ಟಿದೆ ಅನ್ನೋದ್ರ ಮೇಲೆ ಅವಲಂಬನೆ ಆಗಿರುತ್ತೆ. ಮೊದಲಿಗೆ ನಾವೀಗ ವಾತಾವರಣದ ಒತ್ತಡ ಅಥವಾ ಗಾಳಿಯ ಒತ್ತಡ ಅಂದರೆ ಏನು ಅಂತ ತಿಳಿದುಕೊಳ್ಳೋಣ. ನಮ್ಮ ಅಟ್ಮಾಸ್ಫಿಯರ್ನಲ್ಲಿ ಇರುವಂತಹ ವಿವಿಧ ಅನಿಲಗಳು ಹಾಗೂ ಗಾಳಿಯ ಕಣಗಳು ನಮ್ಮ ಭೂಮಿಯ ಸರ್ಫೇಸ್ ಮೇಲೆ ಒತ್ತಡವನ್ನು ಹೇರ್ತವೆ. ಇದನ್ನು ನಾವು ಅಟ್ಮಾಸ್ಫಿರಿಕ್ ಪ್ರೆಷರ್ ಅಥವಾ ವಾತಾವರಣದ ಒತ್ತಡ ಅಂತ ಕರಿತೀವಿ. ಒಂದು ಸ್ಥಳದ ಎತ್ತರ ಸಮುದ್ರ ಮಟ್ಟಕ್ಕೆ ಸಮನಾಗಿದ್ದಾಗ ಅಲ್ಲಿ 1 ಅಟ್ಮಾಸ್ಫಿರಿಕ್ ಪ್ರೆಷರ್ ಆ್ಯಕ್ಟ್ ಆಗ್ತಾ ಇರುತ್ತೆ. ಅಂದರೆ ಆ ಸ್ಥಳದಲ್ಲಿ 101.32 ಕಿಲೋ ಪ್ಯಾಸ್ಕಲ್ನಷ್ಟು ವಾತಾವರಣದ ಒತ್ತಡ ಇರುತ್ತೆ. ಇಂತಹ ಸ್ಥಳದಲ್ಲಿ ನೀರಿನ boiling point 100 degree ಸೆಲ್ಸಿಯಸ್ಗೆ ಸಮನಾಗಿರುತ್ತೆ. ಎತ್ತರ ಹೆಚ್ಚಾದಂತೆ ವಾತಾವರಣದ ಒತ್ತಡ ಕಡಿಮೆ ಆಗುತ್ತೆ. ಒತ್ತಡ ಕಡಿಮೆಯಾದರೆ boiling point ಕೂಡ ಕಮ್ಮಿ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಇನ್ನೊಂದು ಉದಾಹರಣೆ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪರ್ವತಗಳಲ್ಲಿ ಆಹಾರ ಪದಾರ್ಥಗಳನ್ನು ಬೇಯಿಸೋಕೆ ತುಂಬ ಸಮಯ ಬೇಕಾಗುತ್ತೆ, ತುಂಬ ಕಷ್ಟಪಡಬೇಕಾಗತ್ತೆ. ಇದಕ್ಕೆ ಮುಖ್ಯ ಕಾರಣ ಅಲ್ಲಿನ ಅತಿಯಾದ ಎತ್ತರ ಹಾಗೂ ಕಡಿಮೆ ಒತ್ತಡ. ಮೌಂಟ್ ಎವರೆಸ್ಟ್ನ ಎತ್ತರ 8,848 ಮೀಟರ್ಗಳು. ಈ ಅತಿಯಾದ ಎತ್ತರದಿಂದಾಗಿ ಅಲ್ಲಿನ ಅಟ್ಮಾಸ್ಫಿರಿಕ್ ಪ್ರೆಷರ್ ಕುಸಿತವನ್ನು ಕಾಣುತ್ತೆ. ಅಲ್ಲಿನ ವಾತಾವರಣದ ಒತ್ತಡ 33.7 ಕಿಲೋ ಪ್ಯಾಸ್ಕಲ್ಗಳು. ಈ ಕಡಿಮೆ ಒತ್ತಡದಿಂದಾಗಿ ನಾವೇನಾದರೂ ನೀರನ್ನು ಅಲ್ಲಿ ಕಾಯಿಸೋಕೆ ಹೋದರೆ ಕಡಿಮೆ ತಾಪಮಾನದಲ್ಲೇ ಅದು ಆವಿಯಾಗೋಕೆ ಶುರುವಾಗುತ್ತೆ. ಮೌಂಟ್ ಎವರೆಸ್ಟ್ನಲ್ಲಿ ನೀರಿನ boiling point 69.9 degree ಸೆಲ್ಸಿಯಸ್ಗಳು. ಅಂದರೆ ನಾವೇನಾದರೂ ಮೌಂಟ್ ಎವರೆಸ್ಟ್ನಲ್ಲಿ ಆಹಾರ ಪದಾರ್ಥವನ್ನು ಬೇಯಿಸೋಕೆ ಇಟ್ಟರೆ ಆ ಪಾತ್ರೆಯಲ್ಲಿರುವ ನೀರು ಈ ಕಡಿಮೆ ತಾಪಮಾನದಲ್ಲೇ ಆವಿಯಾಗೋಕೆ ಶುರುವಾಗುತ್ತೆ. ಈ ಆವಿಯಾದಂಥ ನೀರು ಅಲ್ಲಿನ ತಾಪಮಾನವನ್ನೆಲ್ಲ ವಾತಾವರಣಕ್ಕೆ ತೆಗೆದುಕೊಂಡು ಹೋಗುತ್ತೆ. ಇದನ್ನೇ ನಾವು ಲೇಟೆಂಟ್ ಹೀಟ್ ಅಂತ ಕರಿತೀವಿ. ಲೇಟೆಂಟ್ ಹೀಟ್ ಅಂದರೆ ಒಂದು ವಸ್ತುವು ಒಂದು ಸ್ಥಿತಿಯಿಂದ ಮತ್ತೊಂದು ಸ್ಥಿತಿಗೆ ಬದಲಾದಾಗ ಶಾಖವನ್ನು ಬಿಡುಗಡೆ ಮಾಡುತ್ತೆ ಅಥವಾ ತನ್ನಲ್ಲಿರುವ ಶಾಖವನ್ನು ತೆಗೆದುಕೊಂಡು ಹೋಗೋದು. ಇದನ್ನೇ ನಾವು ಲೇಟೆಂಟ್ ಹೀಟ್ ಅಂತ ಕರಿತೀವಿ. ಆದ್ದರಿಂದಾಗಿ ಇಲ್ಲಿ 69.9 ಡಿಗ್ರಿ ಸೆಲ್ಸಿಯಸ್ ಕಡಿಮೆ ತಾಪಮಾನದಲ್ಲೇ ನೀರು ಆವಿಯಾಗೋಕೆ ಶುರುವಾದಾಗ, ಶಾಖವೆಲ್ಲ ಹೊರಟು ಹೋಗೋಕೆ ಶುರುವಾದಾಗ ಆಹಾರ ಪದಾರ್ಥಗಳಿಗೆ ಹೆಚ್ಚಾದಂತಹ ಬಿಸಿ ಮುಟ್ಟೋದಿಲ್ಲ, ಶಾಖ ಸಿಗೋದಿಲ್ಲ. ಆದ್ದರಿಂದ ಎತ್ತರದ ಪ್ರದೇಶಗಳಲ್ಲಿ ಅಡುಗೆ ಮಾಡೋದಕ್ಕೆ ತುಂಬ ಹೆಚ್ಚು ಸಮಯ ಬೇಕಾಗತ್ತೆ. ವಾತಾವರಣದ ಒತ್ತಡ ಮತ್ತು ಕುದಿಬಿಂದು ಒಂದಕ್ಕೊಂದು ಹೇಗೆ ಸಂಬಂಧಿಸಿವೆ ಅನ್ನೋದನ್ನು ಮತ್ತಷ್ಟು ವಿವರಿಸೋದಕ್ಕಾಗಿ ನಾನೀಗ ಮತ್ತೊಂದು ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಮೃತ ಸರೋವರ ಅಥವಾ ಡೆಡ್ ಸಿ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಅಲ್ಲಿನ ಎತ್ತರ -427 ಮೀಟರ್ಗಳು. ಎತ್ತರ ಕಡಿಮೆಯಾಗಿದ್ದರಿಂದಾಗಿ ವಾತಾವರಣದ ಒತ್ತಡ ಜಾಸ್ತಿ ಆಗತ್ತೆ. ಅಲ್ಲಿನ ವಾತಾವರಣದ ಒತ್ತಡ 106 ಕಿಲೋ ಪ್ಯಾಸ್ಕಲ್ಗಳು. ಯಾವಾಗ ವಾತಾವರಣದ ಒತ್ತಡ ಜಾಸ್ತಿ ಆಯಿತೋ ನೀರಿನ ಕುದಿಬಿಂದು ಕೂಡ ಜಾಸ್ತಿ ಆಗತ್ತೆ. ಅಲ್ಲಿನ boiling point 100 degree Celsius ಇರೋದಿಲ್ಲ, ಅದಕ್ಕೆ ಬದಲಾಗಿ ಅದಕ್ಕಿಂತ ಜಾಸ್ತಿ ಇರುತ್ತೆ. ಅದು ಎಷ್ಟೆಂದರೆ 101.4 ಡಿಗ್ರಿ ಸೆಲ್ಸಿಯಸ್ಗಳು. ಈ ಎಲ್ಲ ಉದಾಹರಣೆಗಳಿಂದ ನಾವು ಏನನ್ನು ಅರ್ಥ ಮಾಡ್ಕೋಬೋದು ಅಂದರೆ, ನೀರಿನ ಕುದಿಬಿಂದು ಅಥವಾ boiling point ಅನ್ನುವುದು ಆ ಒಂದು ಸ್ಥಳ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿದೆ ಹಾಗೂ ಆ ಸ್ಥಳದಲ್ಲಿ ವಾತಾವರಣದ ಒತ್ತಡ ಎಷ್ಟಿದೆ ಎನ್ನುವುದರ ಮೇಲೆ ಅವಲಂಬನೆಯಾಗಿರುತ್ತೆ.